Nithya jeevanaಗೆ ಸ್ವಾಗತ. ನಾನು ಇವತ್ತು ಬೂದುಗುಂಬಳಕಾಯಿ ಹುಳಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ನೀರು ಇಟ್ಕೊಂಡಿದ್ದೀನಿ, ಕುದೀತಾ ಇದೆ. ನಾನು ಇವಾಗ ಇದಕ್ಕೆ ಬೂದುಗುಂಬಳನ ಹಾಕ್ಕೊಳ್ತೀನಿ. ಒಂದು ನಿಮಿಷ ಬೇಯಲಿ ಇದು. ಒಂದು ಚೂರೇ ಚೂರು ಉಪ್ಪನ್ನು ಹಾಕ್ಕೊಳ್ತೀನಿ ಇದಕ್ಕೆ. ನಾವು ಒಂದು 2ರಿಂದ 3 ಚಮಚ ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ ನಾನು, ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಒಂದು ಇಡೀ ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ 1 ಚಮಚ, ಅರಿಶಿನ ಪುಡಿ ಮತ್ತು ಹಿಂಗು ಸ್ವಲ್ಪ ತಗೊಂಡಿದ್ದೀನಿ. ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ ಇದೆಲ್ಲ. ನೋಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ತೆಂಗಿನಕಾಯಿ, ಇದನ್ನು ರುಬ್ಕೊಳ್ತೀನಿ ಇದಿಷ್ಟನ್ನು. ಮತ್ತು ಒಂದು ಬಟ್ಲು ಮೊಸರು ಬೇಕು ಇದಕ್ಕೆ. ನಾನಿವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಅರಿಶಿನ ಪುಡಿಯಿಂದ ಎಲ್ಲ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಮೆತ್ತಗಾಗಿದೆ ಬೆಂದು. ರುಬ್ಕೊಂಡಿರೋದನ್ನು ಹಾಕ್ತೀನಿ ಇವಾಗ. ನೋಡಿ, ರುಬ್ಬಿರೋದನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಲೆವೆಲ್ಗೆ ತೆಳ್ಳಗೆ ಮಾಡ್ಕೋಬೇಕು. ಉಪ್ಪು ಒಂಚೂರೇ ಚೂರು ಹಾಕಿರೋದ್ರಿಂದ ಮತ್ತೆ ಹಾಕೋಬೇಕಾಗತ್ತೆ. ಒಳ್ಳೆ ಘಮ ಬರ್ತಿದೆ. ಜೀರಿಗೆ ಹಾಕಿದ್ದೀವಲ್ಲ, ಜೀರಿಗೆ ಗಮನನೇ ಅಷ್ಟು, ತುಂಬಾ ಗಮನ ಬರ್ತಾಯಿದೆ. ಕನ್ಸಿಸ್ಟೆಂಟಿಂಗ್ ಮಾಡ್ಕೊಂಡಿದ್ದೀನಿ. ಇದು ಕಡಲೆಬೇಳೆ ಹಾಕಿರೋದ್ರಿಂದ ಗಟ್ಟಿ ಬರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರೋದನ್ನ ಹಸಿ ಕರಿಬೇವನ್ನ ಹಾಗೆ ಹಾಕೋಬೇಕು. ಇದೇ ಒಳ್ಳೆ ಘಮ. ಆಲ್ರೆಡಿ ಗಮನ ಬರ್ತಾಯಿದೆ. ಇದು ಕಡಲೆಬೇಳೆ ಹಾಕಿದ್ದೀವಲ್ಲ, ಥಿಕ್ನೆಸ್ ಆಗ್ತಾ ಇರುತ್ತೆ. ನಿಮ್ಗೆ ಎಷ್ಟು ಲೆವೆಲಿಗೆ ನೋಡಬೇಕು ಅಷ್ಟು ನೀರು ಹಾಕೋಬೇಕು. ಮೊಸರು ಇದು ಚೆನ್ನಾಗಿ ಕುದಿದ ಮೇಲೆ ಹಾಕೋಬೇಕು, ಇವಾಗೆ ಹಾಕೋಕ್ಕೋಗ್ಬಾರ್ದು. ಒಂದು ಮಳ್ಳು ಬೇಯಲಿ, ಜಾಸ್ತಿ ಏನು ಬೇಯೋದು ಬೇಡ. ಕಾಯಿ ತುಂಬ ಚೆನ್ನಾಗಿ ಬೆಂದಿದೆಯಲ್ಲ, ಹಾಗಾಗಿ ಬೇಸಿಗೆ ಕಾಲ ಅಲ್ವಾ ಇದು, ಈ ಟೈಮಲ್ಲಿ ಈ ಥರದ್ದೆಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೇದಿದು ಬೂದುಗುಂಬಳ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಮೊದಲು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಇವಾಗ ಒಂದು ಸ್ವಲ್ಪ ಹಾಕಿದ್ದೀನಿ. ಉಪ್ಪು ಬೇಸಿಗೆ ಎಲ್ಲ ಕಮ್ಮಿನೇ ಹಾಕೋಣ, ಬೇಕಾದರೆ ಆಮೇಲೆ ಹಾಕೋಬೋದು. ಮಾಡ್ತಾ ಇದೆ. ಈ ಲೆವೆಲಲ್ಲಿ ಒಂದು ಸ್ಪೂನ್ ಒಂದು ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ. ಈಗ ಇದು ಮರಳುತ್ತಾ ಇದೆ, ಮಳ್ಳಾಗಿದೆ. ಇವಾಗ ಮೊಸರನ್ನ ಒಂದು ಬಟ್ಲು ಮೊಸರಿದೆ, ಹಿಂಗೆ ಹಿಂಗೆ ಹಾಕೋದು ಬೇಡ. ಇದನ್ನು ಸ್ವಲ್ಪ ಸ್ಪೂನಲ್ಲಿ ಈ ಥರ ಇದು ಮಾಡ್ಕೊಳ್ಳೋಣ, ಮೆತ್ತಗೆ ಮಾಡ್ಕೊಳ್ಳೋಣ.
ಇದಕ್ಕೆ ಮೊಸರನ್ನ ಕೆಳಗಡೆ ಇಳಿಸ್ಬಿಟ್ಟೆ ಹಾಕಿದ್ರೇ ಒಳ್ಳೆಯದು. ಇವಾಗ ಮೊಸರು ಹಾಕೊಳ್ಳೋಣ ಕೆಳಗಡೆ ಇಳಿಸ್ಕೊಂಡು ಒಗ್ಗರಣೆಗೆ. ಇವಾಗ ಒಂದು ಸಿಂಪಲಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ. ನಾನು ಇಲ್ಲಿ ಒಂದೇ ಒಂದು ಮೆಣಸಿನ್ಕಾಯಿನ ಎರಡು ತುಂಡು ಮಾಡಿದ್ದೀನಿ, ಸಾಕು ಅಷ್ಟೇ. ಒಂದು ಸ್ವಲ್ಪ ಕರಿಬೇವು. ಹಿಂಗೆಲ್ಲ ಹಾಕಿರೋದ್ರಿಂದ ಹಿಂಗೇನು ಬೇಡ ಇವಾಗ. ಇಲ್ಲಿ ಇವಾಗ ಮುಗಿದಿದೆಯಲ್ಲ, ಇದನ್ನು ಒಂದು ಸ್ವಲ್ಪ ಮೊಸರು ಹಾಕೊಳ್ಳೋಣ. ಹಾಕ್ಕೊಂಡಿದ್ದೀನಿ, ಸಾಕು. ಇವಾಗ ಆಗಿದೆ, ಒಗ್ಗರಣೆ ಹಾಕೊಳ್ಳೋಣ. ರುಚಿಕರವಾದ ಕುಂಬಳಕಾಯಿ ಹುಳಿ ರೆಡಿಯಾಗಿದೆ. ನಾವು ಇದನ್ನು ಅನ್ನ ಮುದ್ದೆ ಎರಡಕ್ಕೂ ಊಟ ಮಾಡ್ಬೋದು. ಆಗಿದೆ ಇವಾಗ ಇದು. ಒಳ್ಳೆ ಘಮ ಘಮ ಮೊಸರು ಮತ್ತು ಒಳ್ಳೆ ಜೀರಿಗೆ, ಒಳ್ಳೆ ರುಚಿಕರವಾದ ಬೂದುಗುಂಬಳಕಾಯಿ ಗೊಜ್ಜು ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ನಾನು ಇವತ್ತು ಕುಂಬಳಕಾಯಿ, ಬೂದು ಗುಂಬಳಕಾಯಿದು ಹುಳಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಈ ಬೇಸಿಗೆ ಕಾಲಕ್ಕಂತೂ ಹೇಳಿ ಮಾಡಿಸಿರೋ ಅಂಥ ಊಟ. ಕೋಲ್ಡು ಅಂತ ಹೀಟ್ ಆಗಲ್ಲ, ಏನಿಲ್ಲ, ತುಂಬ ಒಳ್ಳೆಯದು. ಮಕ್ಕಳಿಗೆಲ್ಲ ಎಲ್ಲ ತರಕಾರಿನೂ ಎಲ್ಲರೂ ತಿನ್ನಬೇಕು. ಕೆಲವರು ಹೇಳ್ತಾರೆ ಬ್ರಾಹ್ಮಣರು ಮಾತ್ರ ತಿನ್ನಬೇಕು ಅಂತ. ಆ ಥರ ಎಲ್ಲ ಏನೂ ಇಲ್ಲ ಸ್ನೇಹಿತರೆ, ಎಲ್ಲ ತರಕಾರಿನೂ ಎಲ್ಲರೂ ತಿನ್ನಲೇಬೇಕಿದು. ಆವಾಗ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಮಾಡಿ ಸ್ನೇಹಿತರೆ ಇದನ್ನು ಒಂದ್ಸತಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಶೇರು, ಸಪೋರ್ಟು, ಲೈಕು ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.